Welcome to my S B educational channel. ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ. ಅಂತಹ ಪದ ಗುರುತಿಸಿ. ಕುದುರೆ, ನಾಯಿ, ಸಿಂಹ, ಹಾವು. ಸರಿ ಉತ್ತರ ಹಾವು. ಹಾವು ಒಂದು ಉರಗ. ಇದು ಸರೀಸೃಪ ಜಾತಿಗೆ ಸೇರಿದ ಪ್ರಾಣಿ. ಇದು ಮೊಟ್ಟೆಗಳನ್ನು ಇಡುತ್ತದೆ. ಇದಕ್ಕೆ ಕಾಲುಗಳಿರುವುದಿಲ್ಲ. ಇದು ತೆವಳುತ್ತಾ ಮುಂದೆ ಸಾಗುತ್ತದೆ. ಕುದುರೆ, ನಾಯಿ, ಸಿಂಹ ಇವು ಸಸ್ತನಿಗಳು. ಮರಿಗಳಿಗೆ ಜನ್ಮ ನೀಡುತ್ತವೆ ಹಾಗೂ ಹಾಲುಣಿಸಿ ಬೆಳೆಸುತ್ತವೆ. ಇವುಗಳಿಗೆ ನಾಲ್ಕು ಕಾಲುಗಳಿವೆ. ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸಲು ಒಂದು ಪದವನ್ನು ಎರಡು ಬಾರಿ ಪ್ರಯೋಗಿಸಿದರೆ ಅದು ಆಡುನುಡಿ, ಜೋಡುನುಡಿ, ದ್ವಿರುಕ್ತಿ, ನುಡಿ. ಸರಿ ಉತ್ತರ ದ್ವಿರುಕ್ತಿ. ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಹೇಳುವುದು. ಒಂದು ವಿಶೇಷ ಅರ್ಥವನ್ನು ಸೂಚಿಸುವುದಕ್ಕೋಸ್ಕರ ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸಿದರೆ ಅದನ್ನು ದ್ವಿರುಕ್ತಿ ಎನ್ನುವರು. ಉದಾಹರಣೆಗೆ ಅಕಟಕಟ ಎಂಥ ಜಲಪ್ರಳಯ. ಇಲ್ಲಿ ಅಕಟಕಟ ಎನ್ನುವುದು ದ್ವಿರುಕ್ತಿ. ಮತ್ತು ಈಗೀಗ ಅವಳು ಚೆನ್ನಾಗಿ ಓದುತ್ತಿದ್ದಾಳೆ. ಇಲ್ಲಿ ಏನು ಹೇಳ ಸೆಂಟೆನ್ಸ್ನಲ್ಲಿ ಏನಿದೆ? ಈಗೀಗ. ಈಗೀಗ ಎನ್ನುವುದು ದ್ವಿರುಕ್ತಿ. ಹೌದೌದು ನಾನು ಗೆದ್ದೆ. ಇಲ್ಲಿ ಹೌದೌದು ಎನ್ನುವುದು ದ್ವಿರುಕ್ತಿ. ಸ್ವತಂತ್ರವಾಗಿ ಉಚ್ಚಾರವಾಗದ ಅಕ್ಷರಗಳನ್ನು ಹೀಗೆ ಕರೆಯುತ್ತಾರೆ: ಯೋಗವಾಹ, ಪ್ಲುತ, ಸ್ವರ, ವ್ಯಂಜನ. ಸರಿ ಉತ್ತರ ವ್ಯಂಜನ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳಲ್ಲಿ ಸ್ವರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ ಇವು ಹದಿಮೂರು ಸ್ವರಗಳು. ವ್ಯಂಜನಗಳು ಮೂವತ್ತ್ನಾಲ್ಕು, ಕ ಇಂದ ಳವರೆಗೆ. ಕ ಇಂದ ಳವರೆಗಿನ ಎಲ್ಲ ಅಕ್ಷರಗಳನ್ನು ವ್ಯಂಜನಗಳು ಎನ್ನುವರು. ಯೋಗವಾಹಕಗಳು ಎರಡು, ಅಂ ಮತ್ತು ಅಹ. ಅಂ ಎನ್ನುವುದು ಅನುಸ್ವಾರ, ವಿ ಅಹ ಎನ್ನುವುದು ವಿಸರ್ಗ. ಸ್ವತಂತ್ರವಾಗಿ ಉಚ್ಚಾರವಾಗದ ಅಕ್ಷರಗಳನ್ನು ವ್ಯಂಜನಗಳು ಎನ್ನುವರು. ಅಂದರೆ ವ್ಯಂಜನಗಳನ್ನು ಉಚ್ಚರಿಸಲು ಸ್ವರಗಳ ಸಹಾಯ ಅತ್ಯಗತ್ಯ. ವ್ಯಂಜನ ಅಕ್ಷರಗಳನ್ನು ಉಚ್ಚರಿಸಲು ಸ್ವರಗಳ ಸಹಾಯ ಬೇಕೇ ಬೇಕು. ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ ಹತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಸರಿ ಉತ್ತರ ಹದಿಮೂರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳಲ್ಲಿ ಸ್ವರಗಳು ಹದಿಮೂರು. ಅ, ಆ, ಇ, ಈ, ಉ, ಊ, ಋ, A, A, I, O, O, ಔ ಇವು ಹದಿಮೂರು ಸ್ವರಗಳು. ವ್ಯಂಜನಗಳು ಮೂವತ್ತ್ನಾಲ್ಕು, ಕ ಇಂದ ಳವರೆಗೆ. ಮತ್ತೆ ಸ್ವರಗಳಲ್ಲಿ ಎರಡು ವಿಧಗಳು, ಒಂದು ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಆರು ಇವೆ: ಅ, ಇ, ಉ, ಋ, ಎ, ಓ. ದೀರ್ಘ ಸ್ವರಗಳು ಏಳು: ಆ, ಇ, ಉ, ಎ, I, O, ಔ. ಕೇದಗೆ ಎನ್ನುವಲ್ಲಿ ಕೆ ಎನ್ನುವುದು ಸಹಜ ವ್ಯಂಜನ, ಗುಣಿತಾಕ್ಷರ, ಸಂಯುಕ್ತಾಕ್ಷರ, ದೀರ್ಘಸ್ವರ. ಸರಿ ಉತ್ತರ ಗುಣಿತಾಕ್ಷರ. ಗುಣಿತಾಕ್ಷರ ಎಂದರೆ ವ್ಯಂಜನಕ್ಕೆ ಸ್ವರ ಸೇರಿದಾಗ ಉಂಟಾಗುವ ಅಕ್ಷರವೇ ಗುಣಿತಾಕ್ಷರ. ಉದಾಹರಣೆಗೆ ಕ ಪ್ಲಸ್ ಆ is equal to ಕ. ಕಗೆ ಆ ಕೂಡಿಸಿದರೆ ಕ ಆಗುತ್ತದೆ. ಕ ಪ್ಲಸ್ ಇ ಕಿ. ಕ ಕ ಎನ್ನುವುದು ವ್ಯಂಜನ, ಇ ಅನ್ನುವುದು ಸ್ವರ. ಇದೇ ರೀತಿ ಸ್ವರ ವ್ಯಂಜನಕ್ಕೆ ಸ್ವರ ಸೇರಿದಾಗ ಉಂಟಾಗುವ ಅಕ್ಷರವೇ ಗುಣಿತಾಕ್ಷರ. ಇದೇ ರೀತಿ ಕ ಪ್ಲಸ್ ಎ ಕೆ ಆಗುತ್ತೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರ ಡ್ಯಾಶ್. ಅವರ್ಗೀಯ ವ್ಯಂಜನ, ಯೋಗವಾಹ, ವ್ಯಂಜನ, ಸ್ವರ. ಸರಿ ಉತ್ತರ ಸ್ವರ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ನಿಮಗೆ ಇದು ಗೊತ್ತೇ ಇದೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎನ್ನುವರು. ಸ್ವರಗಳು ಹದಿಮೂರು. ಇವುಗಳಲ್ಲಿ ಎರಡು ವಿಧಗಳು ಆಗಲೇ ಹೇಳಿದ್ದೆ, ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಒಂದು ಮಾತ್ರೆ ಕಾಲ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವ ಸ್ವರಗಳು ಎನ್ನುವರು. ಅ, ಇ, ಉ, ಋ, ಎ, ಓ ಇವುಗಳನ್ನು ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲಾಗುತ್ತದೆ. ಎರಡು ಮಾತ್ರೆ ಮಾತ್ರೆ ಕಾಲ ಉಚ್ಚರಿಸುವ ಅಕ್ಷರಗಳನ್ನು ದೀರ್ಘ ಸ್ವರಗಳು ಎನ್ನುವರು. ಉದಾಹರಣೆಗೆ ಆ, ಇ, ಉ, ಎ, I, O, ಔ ಇವುಗಳನ್ನು ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲಾಗು ಲಾಗುತ್ತದೆ. ಕನ್ನಡ ವರ್ಣಮಾಲೆಯಲ್ಲಿ ಇರುವ ಪ್ರಮುಖ ವಿಭಾಗಗಳು ಎಷ್ಟು? ಎರಡು, ಮೂರು, ನಾಲ್ಕು, ಐದು.
ಸರಿ ಉತ್ತರ ಮೂರು. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ ಮೂರು ವಿಭಾಗಗಳು: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು. ಈ ಕೆಳಗೆ ಕೊಟ್ಟ ಶಬ್ದಗಳಲ್ಲಿ ಒಂದು ಪದ ಉಳಿದ ಗುಂಪಿಗೆ ಸೇರುವುದಿಲ್ಲ. ಅಂತಹ ಪದ ಗುರುತಿಸಿ. Car, lorry, bus, cycle. ಸರಿ ಉತ್ತರ ಸೈಕಲ್. ಕಾರು, ಲಾರಿ, ಬಸ್ಸು ಇವು ಮೂರು ಇಂಧನದ ಸಹಾಯದಿಂದ ಚಲಿಸುವ ವಾಹನಗಳು. ಇಂಗಾಲವನ್ನು ಬಿಡು ಬಿಡುಗಡೆ ಮಾಡಿ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತವೆ. ಆದರೆ ಸೈಕಲ್ ಇದು ಸ್ನಾಯು ಬಲದಿಂದ ಚಲಿಸುವ ವಾಹನ. ಇದು ಪರಿಸರ, ಆರ್ಥಿಕತೆ ಹಾಗೂ ಆರೋಗ್ಯ ಸ್ನೇಹಿಯಾಗಿದೆ. ಎರಕ ಪದದ ವಿರುದ್ಧ ಪದ: ಪ್ರೀತಿ, ರಾಗ, ಚರಕ, ದ್ವೇಷ. ಸರಿ ಉತ್ತರ ದ್ವೇಷ. ಶಬ್ದಕ್ಕೆ ತೀರಾ ವಿರುದ್ಧ ಅರ್ಥವನ್ನು ಕೊಡುವ ಇನ್ನೊಂದು ಶಬ್ದಕ್ಕೆ ವಿರುದ್ಧಾರ್ಥಕ ಶಬ್ದ ಎನ್ನುವರು. ವಿರುದ್ಧಾರ್ಥಕ ಶಬ್ದ ಅಂದರೆ ಅಪೋಸಿಟ್ ವರ್ಡ್. ಸಾಹಿತ್ಯಿಕ ಭಾಷೆಯಲ್ಲಿ ಎರಕ ಎಂದರೆ ಪ್ರೀತಿ ಎಂದರ್ಥ. ಎರಕ ಎಂದರೆ ಪ್ರೀತಿ. ಆದ್ದರಿಂದ ಅದರ ವಿರುದ್ಧ ಪದ ದ್ವೇಷ. ಪ್ರೀತಿ, ದ್ವೇಷ. ಕನ್ನಡ ವರ್ಣಮಾಲೆಯಲ್ಲಿನ ಮಹಾಪ್ರಾಣಾಕ್ಷರಗಳ ಸಂಖ್ಯೆ: ಹತ್ತು, ಎರಡು, ಇಪ್ಪತ್ತೈದು, ಐದು. ಸರಿ ಉತ್ತರ ಹತ್ತು. ವರ್ಗೀಯ ವ್ಯಂಜನದ ವಿಧಗಳು: ಅಲ್ಪಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕಗಳು. ಅಲ್ಪಪ್ರಾಣಗಳು ಹತ್ತು ಇವೆ, ಮಹಾಪ್ರಾಣಾಕ್ಷರಗಳು ಹತ್ತು ಇವೆ, ಅನುನಾಸಿಕಗಳು ಐದು ಇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.